ಸರ್, ನನಗೂ ಕೂಡ ಅನ್ಯಾಯ ಆಗಿದೆ ಸರ್. ನನಗೂ ಕೂಡ ಇಬ್ರು ಅತ್ಯಾಚಾರ ಮಾಡಿದ್ದಾರೆ. ಓಪನ್ ಆಗಿ ಹೇಳ್ತೀನಿ, ನನಗೂ ಕೂಡ ಅತ್ಯಾಚಾರ ಮಾಡಿದ್ದಾರೆ. ನಾನು ಹೋಗೋ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ಇಬ್ರು ಅತ್ಯಾಚಾರ ಮಾಡಿದ್ದಾರೆ. ಅವತ್ತು ನಾನು ನನ್ನ ಮಕ್ಕಳನ್ನ ಹಿಡ್ಕೊಂಡು ಸಾಯ್ಬೇಕು ಅನ್ನೋ ರೇಂಜ್ಗೆ ಹೋಗಿದೆ. ಅವತ್ತು ನನ್ನ ಬಂದು ಕಾಪಾಡಿದೆ ದರ್ಶನ್ ಅಣ್ಣವರು. ನಾನು ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸರ್, ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಕೇಳ್ತೀನಿ. ತನ್ನ ಗಂಡ ಮಾಡಿರೋದು ಸಾಚಾನಾ? ತನ್ನ ಗಂಡ ಮಾಡಿರೋದು ಒಳ್ಳೆ ಕೆಲ್ಸನಾ? ಫೋಟೋಗಳು ಕಳ್ಸಿದಾನೆ. ಅಮ್ಮ ಯಾಕಂತ ಮಾಡೋ ಕೆಲ್ಸ ಮಾಡಿದಾನ ಸರ್ ಅವನು?
ನಿನ್ನೆಯಿಂದ ನ್ಯೂಸ್ ಅಲ್ಲಿ ಬಂದಿದೆ, ಯಾರೋ ಕಿರುತೆರೆ ನಟಿಯರಿಗೆ.
ಹಾ, ಇಬ್ರು ಹುಡುಗಿರಿಗೆ ಸೆಲೆಬ್ರೇ ಹೀರೋಯಿನ್ ಗಳಿಗೆ ಆ ತರ ಕಳ್ಸಿರೋನು. ಅಮಾಯಕ ಹುಡುಗರಿಗೆ ಎಷ್ಟು ಜನ ಕಳ್ಸಿರ್ಬೋದು ಸರ್ ಅವನು?
ಈಗ.
ಅಮಾಯಕ ಅಂತ ಮಾಡೋ ಕೆಲಸ ಒಂದು ಮಾಡಿದಾನ ತೋರ್ಸಿ ಸರ್ ಅವನು. ಇವತ್ತು ಅವ್ರ ಮೇಲೆ ಸುಳ್ಳು ಸುಳ್ಳು ಅಪರಾಧ ಹೊರಿಸ್ತಿದ್ದೀರಲ್ಲ ಸರ್. ಕಣ್ಣು ಮುಂದೆ ನಿಂತಿ ಮಾತಾಡ್ಬೇಕು ಸರ್. ಕೇವಲವಾಗಿ ಯಾರನ್ನ ಮಾತಾಡಿಸ್ಬಾರ್ದು ಸರ್. ಒಂದು ಅನ್ಯಾಯ ಆಗಿ ಯಾರು ಕೂಡ ನನಗೆ ಕೈ ಹಿಡ್ದಿಲ್ಲ ಸರ್. ಇವಾಗ ಎಂತೆಂತ ರಾಜಕೀಯರೆಲ್ಲ ಅವ್ರನ್ನ ಬ್ಯಾನ್ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಅವ್ರಿಗೆಲ್ಲ ನನ್ ನಾನ್ ಹೇಳೋದ್ ಒಂದೇ ಸರ್, ಒಂದ್ ಅಣ್ಣನ ಸ್ಥಾನದಲ್ಲಿ ನಿಂತು ನನ್ಗೆ ಹೆಲ್ಪ್ ಮಾಡಿದ್ದಾರೆ. ಸಾಯ್ಬೇಕು ಅನ್ನೋದೊಳ ಬದುಕ್ಬೇಕು ಅನ್ನೋದು ತೋರಿಸ್ಕೊಟ್ಟಿರೋ ಮನುಷ್ಯ ಇನ್ನೊಬ್ರಿಗೆ ಹೋಗಿ ಆತರ ಮೆಸೇಜ್ ಮಾಡ್ತಾರ ಸರ್. ಒಂದ್ ಎಕ್ಸಾಂಪಲ್.